ಮೋದಿ ದೊಡ್ಡ ಉದ್ಯಮಿಗಳ ರಿಮೋಟ್ ಕಂಟ್ರೋಲ್. ಮೋದಿಗೆ ಸವಾಲ್ ಹಾಕಿದ Rahul Gandhi. ಏನಂತಾರೆ ಪ್ರಧಾನಿ? ಪ್ರಧಾನಿ ಮೋದಿ ಟ್ರಂಪ್ಗೆ ಹೆದರ್ತಾರೆ. ಟ್ಯಾರಿಫ್ ಮೇಲೆ ಟ್ಯಾರಿಫ್ ಹೇರ್ದಾಗ್ಲೂ ಸಹ ಮೋದಿಜಿ ಸುಮ್ಮನೆ ಇದ್ರು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. Congress ನಾಯಕ Rahul Gandhi ಪ್ರಧಾನಿ Narendra Modi ಅವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದು, ಭಾರತ ಪಾಕಿಸ್ತಾನ್ ಸಂಘರ್ಷವನ್ನ ಅಮೆರಿಕ ತಡೆದಿದೆ ಎಂಬಂಥ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಯನ್ನ ಖಂಡಿಸುವಂತ ಧೈರ್ಯ ಪ್ರಧಾನಮಂತ್ರಿಗೆ ಇಲ್ಲ ಅಂತ ಆರೋಪ ಮಾಡಿದ್ದಾರೆ. ಲೋಕಸಭೆಯ ವಿಪಕ್ಷ ನಾಯಕ Rahul Gandhi ಭಾನುವಾರ ಬಿಹಾರದ ಬೇಗುಸರಾಯ್ನಲ್ಲಿ ನಡೆದಂಥ ಚುನಾವಣೆ ಸಭೆಯಲ್ಲಿ ಪ್ರಧಾನಿ Narendra Modi ಅವರನ್ನ ತೀಕ್ಷ್ಣವಾಗಿ ಟೀಕಿಸಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಮೋದಿ ಭಯ ಪಡೋದು ಮಾತ್ರ ಅಲ್ಲ, ಶತಕೋಟ್ಯಾಧಿಪತಿಗಳಾದಂಥ ಮುಖೇಶ್ ಅಂಬಾನಿ ಮತ್ತು ಗೌತಮ್ ಅದಾನಿಯವರ ರಿಮೋಟ್ ಕಂಟ್ರೋಲ್ನಲ್ಲಿ ಮೋದಿ ಇದ್ದಾರೆ ಅಂತ Rahul Gandhi ಆರೋಪ ಮಾಡಿದ್ದಾರೆ. ಬಿಹಾರದ ನಲಂದ ಮತ್ತು ಶೇಖ್ಪುರದಲ್ಲಿ ನಡೆದಂಥ ಚುನಾವಣಾ ರ್ಯಾಲಿಗಳಲ್ಲಿ ಮಾತನಾಡಿದಂಥ Rahul Gandhi ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಧೈರ್ಯವನ್ನು ಸ್ಮರಿಸುತ್ತಾ 1971ರಲ್ಲಿ ಅಂದಿನ ಅಮೆರಿಕ ಅಧ್ಯಕ್ಷರಿಗೆ ನಾವು ನಿಮಗೆ ಹೆದರೋದಿಲ್ಲ ಅಂತ ಹೇಳಿದ್ದನ್ನ ಉದಾಹರಣೆಯಾಗಿ ಕೊಡ್ತಾರೆ.
जिसमें इतनी शक्ति नहीं है कि अमेरिका के राष्ट्रपति को कह दे कि भैया आप झूठ बोल रहे हो, मुंह पे अगर जो नहीं कह सकता है वो बिहार में कुछ नहीं कर सकता। 1971 के बांग्लादेश लड़ाई में इंदिरा गांधी ने कह दिया था अमेरिका के राष्ट्रपति से, साफ कह दिया था हम तुमसे नहीं डरते। प्रधानमंत्री का वो मतलब होता है।
ಸೊ ಬಿಹಾರದಲ್ಲಿ ಕಾಗದ ಸೋರಿಕೆ ಮತ್ತು ಕಳಪೆ ಆರೋಗ್ಯ ಮೂಲ ಸೌಕರ್ಯಗಳು ಸಾಮಾನ್ಯ ಆಗಿದೆ ಅಂತ ಇವರು ಆರೋಪ ಮಾಡಿದ್ದಾರೆ. ಸೊ Rahul Gandhi ಅವರು ತಮ್ಮ ಭಾಷಣದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷವನ್ನ ತಡೆದಿದ್ದಾರೆ ಅಂತ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಆದ್ರೆ ನಮ್ಮ ಪ್ರಧಾನಮಂತ್ರಿಗಳು ಟ್ರಂಪ್ ಅವರ ಹೇಳಿಕೆಯನ್ನ ಖಂಡಿಸೋ ಧೈರ್ಯ ಮಾಡ್ತಾ ಇಲ್ಲ. ಸೊ ಟ್ರಂಪ್ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳುವ ಸಾಮರ್ಥ್ಯ ಪ್ರಧಾನಮಂತ್ರಿಗಿಲ್ಲ ಅಂತ Rahul Gandhi ಆರೋಪ ಮಾಡ್ತಾರೆ.
सिंदूर बंद कराया, 50 बार बोला है। Narendra Modi के मुंह से चू तक नहीं निकला। उनका अपमान हर रोज ट्रंप कर रहा है, हर रोज अलग अलग देश में जाके वो उसका अपमान कर रहा है। ट्रंप कहता है कि Narendra Modi में दम नहीं है।
ಸೊ ಪ್ರಧಾನಮಂತ್ರಿಗಳು ಅಮೆರಿಕಾಗೆ ಭೇಟಿ ಕೊಡಬೇಕಾಗಿತ್ತು, ಆದ್ರೆ ಟ್ರಂಪ್ ಅವರಿಗೆ ಹೆದರಿ ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ. ಸೊ ಪ್ರಧಾನಮಂತ್ರಿಗಳಿಗೆ ಧೈರ್ಯ ಇದ್ರೆ ಟ್ರಂಪ್ ಅವರು ಆಪರೇಷನ್ ಸಿಂಧೂರನ್ನ ತಡೆದಿಲ್ಲ ಅಂತ ಹೇಳಿ, ಬಿಹಾರದಲ್ಲಿ ನಡೀತಾ ಇರುವಂತಹ ತಮ್ಮ ರ್ಯಾಲಿಗಳಲ್ಲಿ ಈ ಬಗ್ಗೆ ಮಾತಾಡ್ಲಿ ಅಂತ Rahul Gandhi ಸವಾಲ್ ಹಾಕಿದ್ದಾರೆ. ಸೊ ಪ್ರಧಾನಿ ಮೋದಿ ಅವರು ಟ್ರಂಪ್ ಅವರನ್ನ ಕಂಡ್ರೆ ಭಯ ಪಡ್ತಾರೆ ಅಂತ Rahul Gandhi ಹೇಳಿದ್ರು ಅನ್ನೋದ ಈ ಬಗ್ಗೆ ಒಂದಿಷ್ಟು ಕೊಂಡಿಗಳನ್ನ ಅಥವಾ ಡಾಟ್ಸ್ ಗಳನ್ನ ಕನೆಕ್ಟ್ ಮಾಡ್ತಾ ಹೋದಾಗ, ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತ ಪಾಕಿಸ್ತಾನ ಸಂಘರ್ಷವನ್ನ ನಾನೇ ನಿಲ್ಸಿದ್ದೇನೆ ಅಂತ ಟ್ರಂಪ್ ಈಗಾಗಲೇ ಒಂದು 30ಕ್ಕಿಂತ ಹೆಚ್ಚು ಬಾರಿನೇ ಹೇಳ್ಕೊಂಡಿದ್ದಾರೆ. ಆದ್ರೆ ಇಲ್ಲಿವರೆಗೂ ಮೋದಿ ಒಂದೇ ಒಂದು ಮಾತನ್ನ ಹೇಳಿಲ್ಲ, ಟ್ರಂಪ್ ಮಾತಿಗೆ ಆಕ್ಷೇಪ ವ್ಯಕ್ತಪಡಿಸಿಲ್ಲ, ಖಂಡನೆಯನ್ನು ವ್ಯಕ್ತಪಡಿಸಿಲ್ಲ. ಸೊ Narendra Modi ಯ ನಡೆ ಭಾರತ ಸಾರ್ವಭೌಮತ್ವಕ್ಕೆ ಧಕ್ಕೆ ತರುವಂತಿದೆ ಅನ್ನೋ ಆರೋಪಗಳು ಕೇಳ್ಬರುತ್ತೆ. ಸೊ ಈ ಆರೋಪಗಳು ಮೋದಿ ಸರ್ಕಾರದ ವಿದೇಶಾಂಗ ನೀತಿಯನ್ನ ಪ್ರಶ್ನೆ ಮಾಡತ್ತೆ ಮತ್ತು ಟ್ರಂಪ್ ಹೇಳಿಕೆಗಳು ಭಾರತದ ಸ್ವಾತಂತ್ರ್ಯಕ್ಕೆ ಸವಾಲನ್ನ ಸೃಷ್ಟಿಸತ್ತೆ. Rahul Gandhi ಅವರ ಆರೋಪಗಳು ಬರೀ ಇಷ್ಟಕ್ಕೆ ಸೀಮಿತ ಆಗಿರ್ಲಿಲ್ಲ. ಅದಾನಿ ಅಂಬಾನಿಗೆ ಮೋದಿ ಯಾವ ರೀತಿ ಬೆನ್ನೆಲುಬಾಗಿ ನಿಂತಿದ್ದಾರೆ ಅನ್ನೋದನ್ನು ಸಹ ಇವ್ರು ಹೇಳ್ತಾರೆ.
मोदी जी, आप ये भी बता दीजिए कि आपने अंबानी जी को जियो का लाइसेंस देकर कितना पैसा दिया है। आप ये भी बता दीजिए कि ये डेटा फ्री में नहीं दिया जा रहा है, ये डेटा बिहार की जनता अपना पैसा देकर खरीदती है और पैसा अंबानी जी की जेब में जाता है। मैं आपसे पूछना चाहता हूं, अंबानी की शादी हुई? देखी आपने? देखी ना? Narendra Modi गया था? Rahul Gandhi गया? क्यों नहीं? Rahul Gandhi क्यों नहीं गया? Narendra Modi क्यों गया? बात आप समझिए, Narendra Modi जी उनका औजार है। आप मत सोचिए कि Narendra Modi जी आपके चुने हुए प्रधानमंत्री हैं। नहीं, Narendra Modi जी अंबानी अदानी के औजार हैं।
ಅದಾನಿ ಗ್ರೂಪ್ನ ವಿರುದ್ಧ ಅಮೆರಿಕಾದಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ ಮತ್ತು ಸುಮಾರು 2200 ಕೋಟಿ ರೂಪಾಯಿ ಲಂಚ ಪ್ರಕರಣದ ವಿರುದ್ಧ ಭಾರತ ಸರ್ಕಾರದ ಅಧಿಕಾರಿಗಳು ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದೇ ಇರೋದಕ್ಕೆ ಅಮೆರಿಕ ಸರ್ಕಾರ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿತ್ತು. US Securities and Exchange Commission SEC Adani ಗ್ರೂಪ್ನ ವಿರುದ್ಧ ಆರೋಪಗಳನ್ನು ದಾಖಲಿಸಿತ್ತು. ಇದರಲ್ಲಿ ಭಾರತೀಯ ಅಧಿಕಾರಿಗಳ ಸಹಭಾಗಿತ್ವದ ಬಗ್ಗೆ ಸಂಶಯ ವ್ಯಕ್ತವಾಗಿತ್ತು. ಆದರೂ ಮೋದಿ ಸರ್ಕಾರ ಈ ವಿಚಾರದಲ್ಲಿ ಮೌನವಾಗಿರೋದು ಗಮನಾರ್ಹ ವಿಚಾರ. ಸೊ ಅದಾನಿ ಸಂಸ್ಥೆ ವಿರುದ್ಧ ಈಗಾಗಲೇ ಹಲವು ವಂಚನೆಯ ಆರೋಪಗಳು ಕೇಳಿಬಂದಿದೆ. ದೇಶದ ಅತ್ಯಧಿಕ ಬಂಡವಾಳ ಹೊಂದಿರುವಂತ ಸಂಸ್ಥೆಗಳಲ್ಲಿ ಒಂದಾದಂಥ ಅದಾನಿ ಸಂಸ್ಥೆಯ ವಂಚನೆಗಳು ಬಹಿರಂಗ ಆಗ್ತಾ ಇದ್ದಂತೆ ಇಡೀ ಷೇರು ಮಾರುಕಟ್ಟೆಯೇ ತಲ್ಲಣಾಗೋಗ್ಬಿಟ್ಟಿತ್ತು. ಭಾರತ ಮಾತ್ರ ಅಲ್ಲ, ಅಮೆರಿಕಾದಲ್ಲೂ ಸಹ ಅದಾನಿ ಸಂಸ್ಥೆಯ ವಿರುದ್ಧ ವಂಚನೆ ಪ್ರಕರಣಗಳಿದೆ. ಆದ್ರೆ ಭಾರತ ಸರ್ಕಾರ ಮಾತ್ರ ನಿರಂತರವಾಗಿ ಗೌತಮ್ ಅದಾನಿ ರಕ್ಷಣೆಗೆ ನಿಂತಿದೆ. ಈ ಹಿಂಡನ್ಬರ್ಗ್ ಮಾಡಿದಂತಹ ಆರೋಪಗಳನ್ನೆಲ್ಲ ಬದಿಗೊತ್ತಿ ಸೆಬಿ ಅದಾನಿ ವಿರುದ್ಧದ ಪ್ರಕರಣವನ್ನೇ ಮುಚ್ಚಾಕಿದೆ. ಅದಾನಿ ವಂಚನೆ ಪ್ರಕರಣದಲ್ಲಿ ಭಾರತೀಯ ಅಧಿಕಾರಿಗಳ ಸಹಕಾರಕ್ಕಾಗಿ ಅಮೆರಿಕ ವಿನಂತಿಸಿತ್ತು. ಆದ್ರೆ ಭಾರತ ಮಾತ್ರ ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ವಂತೆ ಕೈ ಚೆಲ್ಬಿಟ್ಟಿತ್ತು. ಅದಾನಿ ಗ್ರೂಪ್ ಸಂಸ್ಥಾಪಕ ಗೌತಮ್ ಅದಾನಿ ಮತ್ತು ಅವರ ಸೋದರಳಿಯ ಸಾಗರ್ ಅದಾನಿಗೆ ಕಾನೂನು ದಾಖಲೆಗಳನ್ನ ಸಲ್ಲಿಸೋಕೆ ಭಾರತದ ಕಾನೂನು ಸಚಿವಾಲಯವನ್ನ ಪದೇ ಪದೇ ಸಂಪರ್ಕಿಸಲಾಗಿದೆ ಅಂತ SEC New York federal ನ್ಯಾಯಾಲಯಕ್ಕೆ ತಿಳಿಸಿತ್ತು. ಈ ಹಿಂದೆ Rahul Gandhi ತಮ್ಮ ಹಿಂದಿನ ಭಾಷಣಗಳಲ್ಲಿ ವೋಟ್ ಚೋರಿಯಂತಹ ವಿಷಯಗಳನ್ನ ಎತ್ತಿಡದಿದ್ರು. ಈ ಬಗ್ಗೆ ಚುನಾವಣಾ ಆಯೋಗ ಸರಿಯಾದ ಮಾಹಿತಿಯನ್ನಾಗ್ಲಿ ಅಥವಾ ಸರಿಯಾದ ಉತ್ತರವನ್ನಾಗ್ಲಿ ಕೊಟ್ಟಿಲ್ಲ. ಚುನಾವಣಾ ಆಯೋಗ BJP ಜೊತೆಗೆ ಕೈ ಜೋಡಿಸಿದೆ ಅನ್ನೋದು Rahul Gandhi ಅವರ ಆರೋಪ. ಈ ಬಾರಿ ಅಂತಾರಾಷ್ಟ್ರೀಯ ಮತ್ತು ಆರ್ಥಿಕತೆಗೆ ಸಂಬಂಧಪಟ್ಟಂತ ದೊಡ್ಡ ಆರೋಪಗಳ ಜೊತೆಗೆ ಮೋದಿ ಅವರನ್ನ ಗುರಿ ಮಾಡಲಾಗಿದೆ. ಈ ಹೇಳಿಕೆ ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಗೆ ಗುರಿಯಾಗಿದೆ. BJP ಈಗಾಗಲೇ ರಾಹುಲ್ ಅವರ ಆರೋಪಗಳನ್ನ ನಿರಾಧಾರಿತ ಅಂತ ಹೇಳಿ ತಳ್ಳಾಕ್ಬಿಟ್ಟಿದೆ. ಆದರೆ Congress ಇದನ್ನ ಮೋದಿ ಸರ್ಕಾರದ ಕಾರ್ಪೊರೇಟ್ ಸ್ನೇಹಿಯ ನೀತಿಗೆ ಒಂದು ಸಾಕ್ಷ್ಯ ಅಂತ ಪ್ರಸ್ತಾಪ ಮಾಡುತ್ತೆ. ಅಷ್ಟೇ ಯಾಕೆ, ಹೌಡಿ ಮೋದಿ, ನಮಸ್ತೆ ಟ್ರಂಪ್ ಅನ್ನುವಂಥ ಸ್ನೇಹವನ್ನ ಟ್ರಂಪ್ ಈಗ ಮುರಿದಿದ್ದಾರೆ. ಭಾರತದ H-1B ವೀಸಾದ ಶುಲ್ಕವನ್ನ ದುಪ್ಪಟ್ಟು ಮಾಡಿದ್ರು. ಇದು ಭಾರತೀಯ ಉದ್ಯೋಗಿಗಳ ಕೆರಿಯರ್ಗೆ ಮುಳ್ಳಾಗಿದ್ದಂತೂ ಸತ್ಯ.
ಯಾಕಂದ್ರೆ ಅಮೆರಿಕಾದಲ್ಲಿ H-1B visa ಉದ್ಯೋಗಿಗಳ ಸಂಖ್ಯೆಯಲ್ಲಿ ಭಾರತೀಯರ ಪಾಲು ದೊಡ್ಡದಾಗೇ ಇದೆ. ಇದನ್ನ ಬಲ್ಲವರಾಗಿನೇ ಡೊನಾಲ್ಡ್ ಟ್ರಂಪ್ H-1B visa ನಿಯಮಗಳಲ್ಲಿ ಬದಲಾವಣೆಯನ್ನ ತಂದಿದ್ರು. H-1B visa ನಿಯಮ ಬದಲಾವಣೆ ಭಾರತವನ್ನ ಮಣಿಸುವಂತ ಟ್ರಂಪ್ ಆಡಳಿತದ ಪ್ರಯತ್ನದ ಒಂದು ಭಾಗ ಆಗಿತ್ತು. ಇದಕ್ಕೂ ಮೋದಿ ಯಾವುದೇ ರೀತಿಯಲ್ಲೂ ಸಹ ವಿರೋಧ ವ್ಯಕ್ತಪಡಿಸಿಲ್ಲ ಅಥವಾ ಬಹಿರಂಗವಾಗಿ ಟ್ರಂಪ್ ನಡೆಯನ್ನ ಖಂಡಿಸಲೂ ಇಲ್ಲ. ಅಷ್ಟೇ ಯಾಕೆ, ಅಮೆರಿಕ ನೇತೃತ್ವದ ನ್ಯಾಟೋ ಪ್ರಧಾನ ಕಾರ್ಯದರ್ಶಿ ಮಾರ್ಕ್ ರುಟೆ ಸಹ ರಷ್ಯಾದ ಜೊತೆಗೆ ವ್ಯಾಪಾರ ಮುಂದುವರಿಸುವಂತಹ ರಾಷ್ಟ್ರಗಳ ಮೇಲೆ ದ್ವಿತೀಯಕ ನಿರ್ಬಂಧ, ಸೆಕೆಂಡರಿ ಸ್ಯಾಂಕ್ಷನ್ ಅಡಿಯಲ್ಲಿ 100% ತೆರಿಗೆ ವಿಧಿಸಲಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ರು. ಇದಾದ ನಂತರದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದಿಂದ ಆಮದು ಮಾಡಿಕೊಳ್ಳುವಂತ ಸರಕುಗಳ ಮೇಲೆ 25% ಹೆಚ್ಚುವರಿ ಸುಂಕವನ್ನ ವಿಧಿಸೋ ಆದೇಶಕ್ಕೆ ಸಹಿ ಹಾಕ್ತಾರೆ. ಇದರಿಂದಾಗಿ ಒಟ್ಟಾರೆ ಸುಂಕದ ಪ್ರಮಾಣ ಕೆಲವು ವಿನಾಯಿತಿ ಸರಕುಗಳನ್ನು ಹೊರತುಪಡಿಸಿದ್ರೆ 50% ಏರಿಕೆ ಆಗಿದೆ. ಇಷ್ಟು ಸಾಲದು ಅಂತ ಕೆಲ ದಿನಗಳ ಹಿಂದೆ ರಷ್ಯಾದಿಂದ ಇನ್ನು ಮುಂದೆ ಕಚ್ಚಾ ತೈಲ ಖರೀದಿಸೋದಿಲ್ಲ ಅಂತ ನನ್ನ ಸ್ನೇಹಿತ ಅಂದ್ರೆ ಭಾರತದ ಪ್ರಧಾನಿ Narendra Modi ಅವರು ಭರವಸೆ ಕೊಟ್ಟಿದ್ದಾರೆ ಅಂತ ಟ್ರಂಪ್, ಯಾರು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಏಕಪಕ್ಷೀಯ ಹೇಳಿಕೆಯನ್ನ ಕೊಡ್ತಾರೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಮಾತಿಗೆ ಭಾರತ ಸರ್ಕಾರದ ಕಡೆಯಿಂದ ಪ್ರಧಾನಿ ಮೋದಿ ಅವರು ಮಾತುಕತೆ ನಡೆದಿದೆಯೋ ನಡೆದಿಲ್ವೋ ಅಥವಾ ಒಪ್ಪಿಗೆ ಕೊಟ್ಟಿದೇನೋ ಅಥವಾ ಕೊಟ್ಟಿಲ್ವೋ ಅಂತ ಏನೂ ಹೇಳಿಲ್ಲ, ಮೌನಕ್ಕೆ ಶರಣಾಗಿದ್ದಾರೆ. ಸೊ ಮೋದಿ ಅವರ ಮೌನ ಟ್ರಂಪ್ಗೆ ಸಮ್ಮತಿಯ ಲಕ್ಷಣ ಅಂತ ಅನಿಸಿದ್ರು ಆಶ್ಚರ್ಯ ಏನಿಲ್ಲ. ಆದ್ರೆ ಭಾರತದ ವಿದೇಶಾಂಗ ಇಲಾಖೆ ವಕ್ತಾರ ರಣಧೀರ್ ಜೈಸ್ವಾಲ್ ಭಾರತದ ಗ್ರಾಹಕರ ಹಿತಾಸಕ್ತಿ ಕಾಪಾಡೋದೇ ನಮ್ಮ ಆದ್ಯತೆಯಾಗಿದೆ, ಅಮೆರಿಕ ಭಾರತದ ನಡುವೆ ಯಾವುದೇ ದೂರವಾಣಿ ಸಂಭಾಷಣೆ ನಡೆದಿಲ್ಲ ಅಂತ ಹೇಳ್ತಾರೆ. ಸೊ ಅಮೆರಿಕ ಅಧ್ಯಕ್ಷ ಟ್ರಂಪ್ ತಮ್ಮ ವ್ಯಾಪ್ತಿಯನ್ನ ಮೀರಿ ಮಾತಾಡ್ತಿದ್ದಾರೆ. ಅದನ್ನ ಅಲ್ಲಗೆಳೆಯುವಲ್ಲಿ ಭಾರತದ ಪ್ರಧಾನಿ ಮೋದಿಯವರು ಮುಂದಾಗದೇ ಇರೋದು ಹಲವು ಅನುಮಾನಗಳಿಗೆ ಆಸ್ಪದ ಕೊಡುತ್ತೆ. ಇದು ದೇಶದ ವಿದೇಶಾಂಗ ನೀತಿಗೆ ಧಕ್ಕೆ ತರುತ್ತೆ. ಮೋದಿ ಟ್ರಂಪ್ ವಿರುದ್ಧ ಎಲ್ಲಿಯೂ ಸಹ ತುಟಿ ಬಿಚ್ಚೋ ಪ್ರಯತ್ನವನ್ನ ಮಾಡ್ತಾ ಇಲ್ಲ ಅಂತ ಸಾಮಾನ್ಯ ಜನರು ಟೀಕೆ ಮಾಡುವಂತಾಗಿದೆ, ಪ್ರಶ್ನೆ ಮಾಡುವಂತಾಗಿದೆ. ಮೋದಿಯವರ ಈ ಮೌನವನ್ನೇ ವಿಪಕ್ಷ ನಾಯಕ Rahul Gandhi ಪ್ರಶ್ನಿಸ್ತಾ ಇರೋದು. ಭಾರತೀಯರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಡೊನಾಲ್ಡ್ ಟ್ರಂಪ್ ಪದೇ ಪದೇ ಬೆದರಿಕೆ ಹಾಕ್ತಾ ಇದ್ರು ಸಹ ಪ್ರಧಾನಿ Narendra Modi ಸುಮ್ಮನೆ ಇರೋದಕ್ಕೆ ಕಾರಣ ಅಮೆರಿಕಾದಲ್ಲಿ ಅದಾನಿ ವಿರುದ್ಧ ನಡೀತಾ ಇರುವಂತಹ ತನಿಖೆ ಅಂತ ಮೌನದ ಹಿಂದಿನ ಮರ್ಮವನ್ನ ಈ ಹಿಂದೆಯೇ Rahul Gandhi ಬಿಡಿಸ್ಬಿಟ್ಟಿದ್ರು. ಸೊ ಟ್ರಂಪ್ನ ಹೇಳಿಕೆ, ಅದಾನಿ ಪ್ರಕರಣದಂತಹ ಅಂತಾರಾಷ್ಟ್ರೀಯ ವಿವಾದ, ಟ್ರಂಪ್ ಟ್ಯಾರಿಫ್ ಭಾರತದ ರಾಜಕೀಯದಲ್ಲಿ ಹೊಸ ಆಯಾಮವನ್ನು ತರ್ತಾ ಇದೆ. Rahul Gandhi ಅವರ ಈ ಆಂಗಲ್ ಸಾಮಾನ್ಯ ಜನರನ್ನ ದೊಡ್ಡ ವ್ಯಾಪಾರಿಗಳಿಂದ ಮುಕ್ತಗೊಳಿಸುವ ನ್ಯಾಯದ ಹೋರಾಟವಾಗಿ ಚಿತ್ರಿಸಲಾಗ್ತಾ ಇದೆ. ಈಗಾಗಲೇ ಆಡಳಿತ ವಿರೋಧಿ ಅಲೆ ಎದ್ದಿರುವಂತಹ ಬಿಹಾರದಲ್ಲಿ BJP ಗೆ ಇದು ಮುಳುವಾಗಬಹುದಾ ಅಥವಾ ಮೋದಿ ಸರ್ಕಾರದ ಬಲವಾದ ಚಿತ್ರಣವನ್ನೇ ಮೋದಿ ಸರ್ಕಾರ ಉಳಿಸ್ಕೊಳ್ಬಹುದಾ? ಇದನ್ನ ಸಮಯ ತಿಳಿಸುತ್ತೆ. ಆದ್ರೆ ಒಂದು ವಿಷಯ ಸ್ಪಷ್ಟ, ರಾಹುಲ್ ಗಾಂಧಿಯ ಈ ರಿಮೋಟ್ ಕಂಟ್ರೋಲ್ ಅನ್ನೋ ಉಪಮೆ ಭಾರತದ ರಾಜಕಾರಣದಲ್ಲಿ ಹೊಸ ಚರ್ಚೆಯನ್ನ ಉಂಟು ಮಾಡೋದಂತೂ ಸತ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.